ಕೇಂದ್ರದಲ್ಲಿ ಪ್ರಲಕ್ಷ ಆಸ್ಪತ್ರೆ ಲೋಕಾರ್ಪಣೆ. ಮಾಜಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಡಾಕ್ಟರ್ ಮೋಹನ್, ಖ್ಯಾತ ಬೆನ್ನಹುರಿ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಲೇಖಕರು ಆಗಿರುವ ಇವರು ಜನರ ಸೇವೆಗಾಗಿ, ಬಡವರ ಅನುಕೂಲಕ್ಕಾಗಿ ಪ್ರಲಕ್ಷ ಆಸ್ಪತ್ರೆ ತೆರೆದಿದ್ದು ಇಂದು ಲೋಕಾರ್ಪಣೆಯಾಯಿತು. ಈ ಸಂದರ್ಭದಲ್ಲಿ ಬಡಗೂರು ಅಡವಿ ಮಠದ ಶ್ರೀಗಳಾದ ಶಿವಲಿಂಗೇಂದ್ರ ಮಹಾಸ್ವಾಮಿ, ಸೋಮಹಳ್ಳಿ ಮಠದ ಸಿದ್ದಮಲ್ಲಯ್ಯ ಸ್ವಾಮಿಗಳು, ಗೋಪಾಲಪುರ ಮಠದ ಗಂಗಾಧರ ಸ್ವಾಮಿಗಳು, ಮಾಜಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್, ಕಮರಳ್ಳಿ ರವಿ, ಕುರುಬರಹುಂಡಿ ಲೋಕೇಶ್ ಬಾಗಿ.
ಕೈ ತಗ, ಕೈ ಮೇಕೆ.
ಕೊಡ ಕೊಡ, ಚಾಲು ಕೊಡ, ಹಾರ ಕೊಡ, ಚಾಲು ಕೊಡ, ಹಾರ ಕೊಡ. ನೀನು ತಡ ತಡ.
ಅಂತ ಶ್ರೀನಿವಾಸ ಪ್ರಸಾದನ್ನ ನೆನೆಸ್ಕೊಂಡ್ರು. ಶ್ರೀನಿವಾಸ ಪ್ರಸಾದ್ ಬಗ್ಗೆ ಹಣ್ಣಾದ ಒಬ್ಬ ರಾಜಕೀಯ ವ್ಯಕ್ತಿ ಅನ್ನುವಂಥ ಮಾತನ್ನ ಮುದುಗೊಂಡ ಶ್ರೀಗಳು ಹೇಳಿದ್ರು. ಕೆಲವು ಮೌಲ್ಯಗಳನ್ನು ಇಟ್ಕೊಂಡು ರಾಜಕೀಯ ಮಾಡಿದಂಥ ಕೆಲವೇ ಬೆರಳೆಣಿಕೆ ವ್ಯಕ್ತಿಗಳಲ್ಲಿ ಶ್ರೀನಿವಾಸ ಪ್ರಸಾದ್ ಅವರು ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ತುಂಬ ಮೌಲ್ಯಗಳನ್ನ ಇಟ್ಕೊಂಡು ಯಾವುದೇ ನಡೆ ನುಡಿ ಶುದ್ಧ ಆಗಿರ್ಬೇಕು ಅಂತ ನಮ್ಮ ಶರಣರು ಹಾಗೆ ನಡೆ ನುಡಿ ಒಂದೇ ಆಗಿ ರಾಜಕೀಯ ಮಾಡಿದಂಥವ್ರು ಶ್ರೀನಿವಾಸ ಪ್ರಸಾದ್ ಅವರು. ಅಂತಹ ಆ, ಶ್ರೀನಿವಾಸ ಪ್ರಸಾದ್ ಅವರ ಅಳಿಯಂದಿರು ಇಂದು ನಮ್ಮ ತಾಲೂಕಿನ ಬೇಗೂರು ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಆಸ್ಪತ್ರೆಯನ್ನು ಮಾಡ್ತಾ ಇರುವಂಥದ್ದು ಇದು ಸಂತೋಷ ಸಮಾಚಾರ. ರೋಗ ಮರಕ್ ಬರದೆ ಮನುಷ್ಯ ಅಲ್ಲ, ಮನುಷ್ಯನ ಬರದೆ ಮರಕ್ ಬರುತ್ತಾ ಅಂತ ಒಂದು ಗಾದೆ ಇದೆ. ರೋಗ ಎಲ್ಲರಿಗೂ ಬರುತ್ತೆ. ನೀವೆಲ್ಲ ಹೋಗ್ತೀರಿ, ಆಸ್ಪತ್ರೆಗೆ ಹೋಗ್ತೀರಿ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತೀರಿ, ನಾವು ನೀವೇ ಹೋಗದಿದ್ರು ಹೋಗಿರೋರು ವಿಚಾರಗಳು ಕೇಳ್ತೀರಿ. ಎಷ್ಟೆಷ್ಟು ಲಕ್ಷಗಳನ್ನ ಸಾವಿರಗಳನ್ನ ಪೀಕಿಸ್ತಾರೆ, ವಸೂಲು ಮಾಡ್ತಾರೆ ಅಂತ ಪೀಕಿಸ್ತಾರೆ ಅನ್ನುವಂಥ ಪದ ಬಳಸಿದ್ರೆ ಒಳ್ಳೇದು ಅನ್ಸುತ್ತೆ. ಅಂತಹ ಆಸ್ಪತ್ರೆಗಳನ್ನ ಹೊರತುಪಡಿಸಿ ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸೇವೆಯನ್ನೇ ದೃಷ್ಟಿಯಲ್ಲಿಟ್ಕೊಂಡು ಇಂಥ ಒಂದು ಆಸ್ಪತ್ರೆ ಆಗ್ತಿರೋದು ನಮ್ಗೆಲ್ರಿಗೂ ಸಹ ತುಂಬ ಸಂತೋಷ ವಿಚಾರ, ಜೊತೆಗೆ ಅನುಕೂಲವಂತಹ ಒಂದು ವಿಚಾರ. ಬಹುಶಃ ಇಲ್ಲಿ ಏನೇ ಇದು ಎನ್ ಎಚ್ ನಮಗೆ ಗೊತ್ತಿರೋ ರಾಷ್ಟ್ರೀಯ ಹೆದ್ದಾರಿ ಎಷ್ಟು ಜೋರಾಗಿ ಸಂಜೆ ಆಗ್ತಿದಂಗೆ, ಸಂಜೆ ಆರು ಗಂಟೆ ಆಗ್ತಿದಂಗೆ ಕೇರಳದ ಲಾರಿಗಳು, ಕೇರಳದ ಬಸ್ಗಳು, ಕೇರಳದ ಕಾರುಗಳು ಹಾಗೂ ತಮಿಳುನಾಡು ಗೇಟ್ ಹಾಕ್ಬಿಡ್ತಾರೆ ಅನ್ನೋ ಒಂದೇ ಉದ್ದೇಶಕ್ಕಾಗಿ ಎಂಬತ್ತು, ನೂರು, ನೂರಿಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುವಂಥದ್ದನ್ನ ನಾವು ಎಲ್ಲ ಗಮನಿಸ್ತೀವಿ. ಆಗ ಅಚಾನಕ್ಕಾಗಿ ಅಪಘಾತ ಸಂಭವಿಸುತ್ತೆ. ಅಂತಹ ಅಪಘಾತಗಳಲ್ಲಿ ತಕ್ಷಣಕ್ಕೆ ವೈದ್ಯಕೀಯ ಸೌಲಭ್ಯ ದೊರಕದೆ ಅನೇಕ ಜೀವ ಜನರು ಜೀವ ಕಳ್ಕೊಳ್ಳೋದನ್ನ ನಾವು ನಮ್ಮ ನಮ್ಮ ಮುಂದೆಲ್ಲ ಕಂಡು ಬಂದಿದೆ. ಅಂತಹ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಮೋಹನ್ ರವರು ಏನು ನಮ್ಮ ಮುಡ್ಗುಂಡು ಶ್ರೀಗಳು ಹೇಳಿದ್ರು, ಅಂತ ಸೇವೆ ಮಾಡೋದಕ್ಕಾಗಿ ದೃಷ್ಟಿಯನ್ನು ಇಟ್ಕೊಂಡು ಬಂದಂಥವ್ರು ಮೋಹನ್ ರವರು. ಇಲ್ಲಿ ಯಾವುದೇ ಹಣ ಮಾಡಬೇಕು ಅಂತ ದೃಷ್ಟಿಯನ್ನ ಇಟ್ಕೊಂಡು ಬಹುಶಃ ಮೋಹನ್ ರವರು ಈ ಹೋಬಳಿ ಕೇಂದ್ರದಲ್ಲಿ ಆಸ್ಪತ್ರೆ ಮಾಡಿಲ್ಲ ಅಂತ ನಾವು ನೀವೆಲ್ಲ ಭಾವಿಸ್ಬೇಕು. ಹಾಗೆ ಅಂತಹ ಮೋಹನ್ ರವರು ಇಂಥ ಆಸ್ಪತ್ರೆಯನ್ನ ನಮ್ಮ ನಿಮಗೆಲ್ಲ ಮಾಡಿಕೊಟ್ಟಿದ್ದಾರೆ. ಬಹುಶಃ ಉತ್ತರೋತ್ತರ ಈ ಆಸ್ಪತ್ರೆ ಬೆಳವಣಿಗೆನ ಹೊಂದಲಿ, ಅವರಿಂದ ನಮ್ಮ ತಾಲೂಕಿನ ಜನತೆಗೆ ಹೆಚ್ಚು ಹೆಚ್ಚಿನ ಅನುಕೂಲ ವೈದ್ಯಕೀಯ ಸೌಲಭ್ಯಗಳು ದೊರಕಲಿ ಅಂತ ನಾನು ಹರಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇವತ್ತು ನಮ್ಮ ಬೇಗೂರಲ್ಲಿ ತಮ್ಮ ಸೇವೆಯನ್ನ ವಿಸ್ತಾರ ಮಾಡಿದ್ದಾರೆ. ಈಗ ಅವರೇ ಹೇಳ್ತಿರೋ ಪ್ರಕಾರ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಅವರು, ಶ್ರೀನಿವಾಸ್ ಪ್ರಸಾದ್ ಅವರ ಒಂದು ನೆರಳಲ್ಲಿ ಬಂದಂತವ್ರು. ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮೆಲ್ಲರಿಗೂ ಪರಿಚಯ ಇದ್ದಂಥವ್ರು, ಎಲ್ಲರಿಗೂ ನಮ್ಮೆಲ್ಲರಿಗೂ ಪರಿಚಯ ಇರುವಂತವ್ರು. ಅವರು ಈ ಭಾಗದಲ್ಲಿ ಮಂತ್ರಿಗಳಾಗಿ, ಶಾಸಕರಾಗಿ, ಸಂಸದರಾಗಿ ಕೆಲಸ ಮಾಡಿದಂಥವ್ರು. ಹಾಗಾಗಿ ಅವ್ರದೇ ಆದಂತ ಒಂದು ಹೆಜ್ಜೆ ಗುರುತನ್ನ ಮೂಡಿಸೋದಂಥವ್ರು ಶ್ರೀನಿವಾಸ್ ಪ್ರಸಾದ್ ಅವರು. ಅನೇಕ ಕಾರ್ಯಕ್ರಮಗಳನ್ನ ಅವರು ಮಾಡಿಕೊಟ್ಟಂಥದ್ದು. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವರು ಎಲ್ಲರಿಗೂ ಚಿರಪರಿಚಿತರು. ಅವರ ಮಾರ್ಗದರ್ಶನದಲ್ಲಿ, ಅವರ ಒಂದು ಆ ಆಶಯದಲ್ಲಿ ಡಾಕ್ಟರ್ ಮೋಹನ್ ಅವರು ಇವತ್ತು ಜನಸೇವೆ ಮಾಡಬೇಕು ಅಂತೇಳಿ ಬಂದಿರುವಂಥದ್ದು ನಿಜವಾಗ್ಲೂ ಒಂದು ಸ್ವಾಗತಾರ್ಹ. ಅದು ಅವರ ಡಾಕ್ಟರ್ ಮೋಹನ್ ಅವರ ಒಂದು ಕಳಕಳಿ ನಮ್ಗೆಲ್ಲ ಅರ್ಥ ಆಗುವಂಥದ್ದು. ಈಗ ಸಾಮಾನ್ಯವಾಗಿ ಡಾಕ್ಟರ್ ಆದಂಥವ್ರು ಜನಸೇವೆ ಮಾಡ್ಲಿಕ್ಕೆ ಬರೋದು ಅಂತಂದ್ರೆ ಬಹಳ ಅಪರೂಪ ಅದು. ಅವ್ರಿಗೆ ವೃತ್ತಿ ಇದೆ, ಅವ್ರಿಗೆ ಕೈ ತುಂಬಾ ಸಂಪಾದನೆ ಮಾಡ್ಲಿಕ್ಕೆ ಅವಕಾಶ ಇದೆ. ಅಂಥದ್ರಲ್ಲೂ ಈ ಹಳ್ಳಿಗಾಡಿನಲ್ಲಿ ಬಂದು ಇಲ್ಲಿ ಜನಸೇವೆ ಮಾಡ್ತೀವಿ ಅನ್ನೋ ಥರದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಅದು ಎಲ್ರಿಗೂ ಬರುವಂಥದ್ದಲ್ಲ. ಅದು ಅದು ಜನಸೇವೆಯನ್ನ ಮನದಾಳದಲ್ಲಿ ಇದ್ದಂತ ಅವ್ರಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಆ ಥರದಲ್ಲಿ ಆ ಭಾವನೆಯನ್ನ ಇಟ್ಕೊಂಡು ಡಾಕ್ಟರ್ ಮೋಹನ್ ಅವರು ಈ ಹಿಂದೆನೂ ಬಹಳಷ್ಟು ಆರೋಗ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಚಟುವಟಿಕೆಗಳನ್ನ ಮಾಡ್ಕೊ ಬಂದಂಥದ್ದು. ಆರೋಗ್ಯ ಉಚಿತ ಶಿಬಿರಗಳನ್ನ ಏರ್ಪಡಿಸಿ ಈ ತರ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವರು ತಮ್ಮ ಸೇವೆಯನ್ನ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಬೇಗೂರಲ್ಲಿ ನಿಜವಾಗ್ಲೂ ಇದೊಂದು ರಾಷ್ಟ್ರೀಯ ಹೆದ್ದಾರಿ. ರಾಷ್ಟ್ರೀಯ ಹೆದ್ದಾರಿಲಿ ಇಲ್ಲಿ ನ- ಈಗ ಆಗ್ಲೇ ಹೇಳ್ದಾಗೆ ಕೇರಳ ಮತ್ತು ತಮಿಳುನಾಡಿಗೆ ಹೋಗುವಂತ ರಸ್ತೆ, ನಮ್ದು ಸಂಪರ್ಕ ಕಲ್ಪಿಸುವಂತ ರಸ್ತೆ, ಜೈಶಂಕರ್ ಜಂಕ್ಷನ್ ರಸ್ತೆ ಇರುವಂತದ್ದು, ಮೂರು ರಾಜ್ಯಗಳು ಕೂಡುವಂತ ಒಂದು ಆ ಜಾಗ. ಆದ್ರಿಂದ ಇಲ್ಲಿ ಯಾವಾಗ್ಲೂ ಹೆಚ್ಚಿನ ಒಂದು ಓಡಾಟಗಳು ಇರುವಂತದ್ದು, ಸನ್ನಿವೇಶಗಳು ಇರೋದ್ರಿಂದ ಇಲ್ಲಿ ಆಕ್ಸಿಡೆಂಟ್ಗಳು ಬಹಳ ಜಾಸ್ತಿ ಸಂಖ್ಯೆಯಲ್ಲೂ ಆಗುವಂಥದ್ದು ಉಂಟಿದೆ. ಜೊತೆಗೆ ಹಳ್ಳಿಗಳಲ್ಲಿ ಆರೋಗ್ಯಕ್ಕೆ ಅವಶ್ಯಕತೆ ಇರುವಂತದ್ದು, ಒಂದು ಪ್ರೈವೇಟ್ ಕ್ಲಿನಿಕ್ ಅವಶ್ಯಕತೆ ಇರುವಂತದ್ದು ನಮ್ಮ ಈ ಭಾಗದಲ್ಲಿ ಇರುವಂತದ್ದು. ಹಾಗಾಗಿನೇ ಡಾಕ್ಟರ್ ಮೋಹನ್ ಅವರು ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಇದನ್ನ ಪ್ರಾರಂಭ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಈಗ ಪ್ರಧಾನ ಮಂತ್ರಿಗಳು ಆ ಹೆಲ್ತ್ ಕಾರ್ಡ್ ಅನ್ನು ಮಾಡೋ ಮುಖಾಂತರ, ಇವತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನು ಕೊಡೋ ಮುಖಾಂತರ ಐದು ಲಕ್ಷಗಳವರೆಗೆ ಉಚಿತ ಆರೋಗ್ಯ ಒಂದು ತಪಾಸಣೆ ಮಾಡ್ಲಿಕ್ಕೆ, ಆಪರೇಷನ್ ಮಾಡಿಸ್ಕೊಂಡ್ರೆ ಫ್ರೀ ಕೊಡುವಂತದ್ದನ್ನ ಮಾಡಿರುವಂತದ್ದು ನಿಮ್ಗೆ ಗೊತ್ತಿದೆ. ಅದನ್ನು ಉಪಯೋಗಿಸ್ಕೋಬೇಕಾಗಿದೆ. ಈಗ ರಾಜ್ಯ ಸರ್ಕಾರದಲ್ಲೂ ಆ ಥರದ್ದು ಅನೇಕ ಯೋಜನೆಗಳಿದೆ. ಅದನ್ನ ನಾವು ಮಾಡ್ಕೊಂಡ್ರೆ ಸಾಧ್ಯ ಇರುವಂತದ್ದು. ನೀವು ಹೆಲ್ತ್ ಕಾರ್ಡ್ನ ನೀವು ಮಾಡಿಸ್ಕೊಳ್ಳಿಲ್ಲ ಅಂತಂದ್ರೆ ನೀವು ಆಸ್ಪತ್ರೆಯಲ್ಲಿ ಆ ಸೌಲಭ್ಯಗಳನ್ನ ಪಡ್ಕೊಳ್ಳಿಕ್ಕೆ ಆಗಲ್ಲ. ಈಗ ಆಕ್ಸಿಡೆಂಟ್, ಈಗ ಅಪಘಾತ ಆದಂತ ಸಂದರ್ಭದಲ್ಲಿ ಬಹಳಷ್ಟು ಜನ ತೊಂದರೆಗೆ ಸಿಕ್ಕಾಕುವಂಥದ್ದು ಉಂಟು. ನೀವು ವಿಮೆ ಮಾಡ್ಕೊಂಡಿದ್ರೆ ಆ, ತೊಂದರೆಯಿಂದ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ರಿಲೀಫ್ ಸಿಕ್ಕುವಂತ ಅವಕಾಶಗಳಿರ್ತದೆ. ಹಾಗಾಗಿನೇ ಪ್ರಧಾನಮಂತ್ರಿಗಳು ಬಹಳ ಕಡಿಮೆ ದರದಲ್ಲಿ ವಿಮೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಬರೀ ಮುನ್ನೂರ ಅರವತ್ತೈದು ರೂಪಾಯಿಗೆ ನಿಮ್ಗೆ ಆ ವಿಮೆ, ನಿಮ್ಗೆ ಅದು ಅಪಘಾತದಲ್ಲಿ ತೊಂದರೆ ಆದಂತ ಸಂದರ್ಭದಲ್ಲಿ ಎರಡು ಲಕ್ಷ ರೂಪಾಯಿ ವಿಮೆ ಬರುವಂತದ್ದು ಉಂಟು. ಅದು ಈ ತರದ್ದು ನಾವು ಅದನ್ನ ಅನೇಕ ಜನ ತಿಳ್ಕೊಳ್ಳಿಕ್ಕೆ ಹೋಗಿಲ್ಲ. ಅದು ತಿಳ್ಕೊಂಡು ವಿಮೆ ಮಾಡಿಸುವಂಥದ್ದು, ಹೆಲ್ತ್ ಕಾರ್ಡ್ ಮಾಡಿಸುವಂಥದ್ದು, ಆಯುಷ್ಮಾನ್ ಭಾರತದ ಒಂದು ಕಾರ್ಡನ್ನ ಮಾಡಿಸ್ಕೊಂಡ್ರೆ ನಿಮ್ಗೆ ಸಾಕಷ್ಟು ಅನುಕೂಲಗಳಾಗೋ ಥರದಲ್ಲಿ ಇರುವಂಥದ್ದನ್ನ ನಾವೆಲ್ಲ ಮನ್ಕೊಂಡು ಅದನ್ನ ಮಾಡಿಸ್ಕೋಬೇಕು ಅಂತ ಕೇಳ್ಕೊಂಡು, ಇವತ್ತು ಡಾಕ್ಟರ್ ಮೋಹನ್ ಅವರು ಏನೋ ಒಂದು ಬೇಗೂರಲ್ಲಿ ಜನಸೇವೆಗೋಸ್ಕರ ಇವತ್ತು ಮಾಡ್ತಿರುವಂತ ಈ ಒಂದು ಕಾರ್ಯದಲ್ಲಿ ಆ, ಹಿರಿಯರೆಲ್ಲ ಬಂದು, ಗುರುಗಳು ಬಂದು ಇವತ್ತು ಆಶೀರ್ವಾದವನ್ನ ಮಾಡಿದ್ದಾರೆ. ನಮ್ಮೆಲ್ಲರ ಒಂದು ಆರೈಕೆ ಸಿಕ್ಕಿದೆ. ಹಾಗಾಗಿ ಡಾಕ್ಟರ್ ಮೋಹನ್ ಅವರ ಏನೋ ಮುಂದಿನ ಗುರಿ ಏನಿದೆ, ಅವರು ರಾಜಕೀಯದಲ್ಲಿ ಬೆಳಿಬೇಕು ಅನ್ನೋ ಥರದಲ್ಲಿ ಒಂದು ಆಕಾಂಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಆ ಆಕಾಂಕ್ಷೆ ಅವ್ರಿಗೆ ದೇವರು ಕೊಡ್ಲಿ ಅಂತೇಳಿ. ಇಲ್ವಾ? ಇಲ್ಲ ಅಂತ ಅನ್ಬಿಟ್ರೆ ಹೇಗೆ?